Welcome back to my channel. ಸ್ನೇಹಿತರೆ, ತುಂಬ ವಿಶೇಷವಾಗಿ ಎಳ್ಳಮಾವಾಸ್ಯೆ ದಿನ ಈ ಸಣ್ಣ ಪರಿಹಾರನ ಮಾಡಿಕೊಂಡಿದ್ದೇ ಆದರೆ ನಿಮ್ಮ ಎಷ್ಟೋ ಸಮಸ್ಯೆಗಳು, ಸಾಕಷ್ಟು ಜನ ಒಡವೆಗಳನ್ನ ಗಿರ್ವಿ ಇಟ್ಟಿದ್ದೀವಿ, ಒಡವೆಗಳನ್ನ ಅಣ್ಣ ತಮ್ಮಂದ್ರಿಗೆ ಕೊಟ್ಟಿದ್ದೀವಿ, ಒಡವೆಗಳನ್ನ ಬ್ಯಾಂಕಲ್ಲಿ ಇಟ್ಟಿದ್ದೀವಿ, ಅದನ್ನು ಬಿಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಈ ರೀತಿ ಎಲ್ಲನೂ ಪಾಪ ಅವರ ನೋವನ್ನು ಹೇಳ್ಕೊಳ್ತಾ ಇದ್ದಾರೆ. ಸಾಲಗಳು ಮಾಡ್ಕೊಂಡಿದ್ದೀವಿ, ಸಾಲ ತೀರಿಸೋದಕ್ಕಾಗಲ್ಲ ಅವರೆಲ್ಲ. ನೋಡಿ ಸ್ನೇಹಿತರೆ, ಈ ಅಮಾವಾಸ್ಯೆ ದಿನ ತಪ್ಪದೆ ನೀವು ಈ ಪರಿಹಾರನ ಮಾಡಿಕೊಂಡ್ರೆ ಇದು ಒಂದಕ್ಕೆ ಅಂತ ಅಲ್ಲ, ಎಲ್ಲದಕ್ಕೂ ತುಂಬ ಸೂಕ್ತವಾಗಿರುತ್ತೆ. ವಿಶೇಷ ದಿನಗಳು ಅಂತ ಯಾಕೆ ಹೇಳ್ತೀವಿ ಅಂದರೆ, ಈ ಪ್ರಕೃತಿಯಲ್ಲಿ, ಈ ಪಂಚಭೂತಗಳಲ್ಲಿ ಶಕ್ತಿ ಜಾಸ್ತಿ ಇರುತ್ತೆ ಅಮಾವಾಸ್ಯೆ ದಿನಗಳಲ್ಲಿ. ಅದಕ್ಕೋಸ್ಕರ ತಪ್ಪದೆ ಶಕ್ತಿ ಇರುವಂತಹ ದಿನದಲ್ಲಿ ನಾವು ನಂಬಿಕೆ ಇಟ್ಟು ತಾಯಿಯಲ್ಲಿ ಕೇಳಿಕೊಂಡ್ರೆ ನಮಗೆ ಒಂದು ಜೀವನದಲ್ಲಿ ಎಲ್ಲ ಕಷ್ಟಗಳು ಬಿಗಡಾಯಿಸಿದೆ ಅನ್ನುವಾಗ ಸುಧಾರಣೆ ಅನ್ನೋದು ಕಾಣಿಸುತ್ತೆ. ಉಸಿರಾಡೋದಕ್ಕೂ ನಮಗೂ ಸಮಯ ಸಿಗುತ್ತೆ. ಉಸಿರಾಡೋದಕ್ಕೂ ಕೂಡ ಕಷ್ಟ ಆಗ್ತಾಯಿದೆ, ಅಷ್ಟೊಂದು ಕಷ್ಟಗಳು ಅಂತ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಈ ಸಣ್ಣ ಪರಿಹಾರನ ನೀವು ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ಆಗ ನಿಮಗೆ ಈ ಹಣಕಾಸಿನ ಸಮಸ್ಯೆ ಇರಬಹುದು, ಮನೆಯಲ್ಲಿ ಒಡವೆಗಳನ್ನ ಇಟ್ಬಿಟ್ಟಿದ್ದೀವಿ, ಕಷ್ಟಕ್ಕೆ ಅಂತ ತಗೊಂಡಿದ್ವಿ, ಇದು ಎಲ್ಲ ಪರಿಸ್ಥಿತಿಗಳಿಂದ ನೀವು ಹೊರಗೆ ಬರಬಹುದು. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ವಿಜಯ್ ಕುಮಾರ್ ಬ್ರದರ್ ಅಂತಂದ್ಬಿಟ್ಟು, ಹಾಯ್ ಸಿಸ್ಟರ್, ನೀವು ಹೇಳಿದ ಹಾಗೆ ಪ್ರತಿ ಶುಕ್ರವಾರ ವಾರಾಹಿ ಅಮ್ಮನ ಟೆಂಪಲ್ಗೆ ಹೋಗಿ 55 ರುಪೀಸು ಉಂಡಿಗೆ ಹಾಕಿ ತೆಂಗಿನಕಾಯಿ ದೀಪ ಹಚ್ಚುತ್ತಿದ್ವಿ. ಇವತ್ತು 7 ವಾರ ಆಯ್ತಂತೆ. ಕ್ಷೀರಾಭಿಷೇಕ ಮಾಡಿಸ್ಬೇಕು ಅಂದ್ಕೊಂಡಿದ್ದೀವಿ. ಹಾಗೆ ಕ್ಷೀರಾಭಿಷೇಕಕ್ಕೆ ಮಾಡಲು ಹೇಳಿದ್ದೆ ಸಂಜೆ ಪೂಜೆಗೆ. ಈಗ ಹಂತ ಹಂತವಾಗಿ ಎಲ್ಲ ಒಳ್ಳೆಯದಾಗುತ್ತಿದೆ. ನಿಮಗೆ ತುಂಬು ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಇದ್ದಾರೆ. ತುಂಬ ಸಂತೋಷ ಬ್ರದರ್. ಇದೇ ರೀತಿ ನಿಮ್ಮ ಕಷ್ಟಗಳೆಲ್ಲ ಕಳೆದು ನಿಮ್ಮ ಮನಸ್ಸಿನ ಇಚ್ಛೆಗಳು ಆ ತಾಯಿ ನೆರವೇರಿಸ್ಕೊಡ್ಲಿ ಅಂತ ನಾನು ಕೂಡ ನಿಮ್ಮ ಕುಟುಂಬದ ಮೇಲೆ ಆ ತಾಯಿಯ ಆಶೀರ್ವಾದ ಇರಲಿ ಅಂತ ಮತ್ತೊಮ್ಮೆ ಆಶಿಸ್ತೀನಿ. ನೋಡಿ, ತುಂಬ ಸಂತೋಷ ಆಗುತ್ತೆ ಈ ರೀತಿ ನಾವು ನಂಬಿದಾಗ. ಈಗ ಯಾರನ್ನ ನಂಬಿದ್ರೂ ನಮಗೆ ಎಲ್ಲ ಕೈ ಕೊಡೋರೆ, ದೇವ್ರನ್ನಾದರೂ ನಾವು ನಂಬೋಣ, ನೀವೇ ನಮಗೆ ಗತಿ ಅಂತಂದ್ಬಿಟ್ಟು ನಾವು ಕೇಳಿಕೊಂಡಾಗ ತಾಯಿ ನಮಗೆ ಒಂದು ದಾರಿ ಕಾಣಿಸ್ತಾಳೆ ಸ್ನೇಹಿತರೆ. ಸಾಕಷ್ಟು ಜನ ಈ ಒಡವೆಗಳನ್ನ ಸಣ್ಣ ಪುಟ್ಟ ಒಂದು ಪ್ರಾಬ್ಲಮ್ಸ್ಗೆ ಅಂತಂದ್ಬಿಟ್ಟು ಕೂಡ ಇಕ್ಬಿಟ್ಟಿದ್ದೀವಿ, ಅದನ್ನು ಮತ್ತೆ ಬಿಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಈಗ ಇನ್ನಷ್ಟು ದೊಡ್ಡ ಪ್ರಾಬ್ಲಮ್ ಬಂದಿದೆ. ನಂಬಿ ನಮ್ಮ ಫ್ರೆಂಡ್ಗೆ ಕೊಟ್ವಿ, ನಂಬಿಬಿಟ್ಟು ನಮ್ಮ ಅಣ್ಣ ತಮ್ಮಂದ್ರಿಗೆ ಕೊಟ್ವಿ, ಬ್ಯಾಂಕಲ್ಲಿ ಇರಿಸಿದ್ದೀವಿ, ಅವರು ವಾಪಸ್ ಕೊಡ್ತಾ ಇಲ್ಲ. ಲೋನ್ಗೆ ನಾವು ತುಂಬ ಅಪ್ಲೈ ಮಾಡಿದ್ದೀವಿ, ಓಡಾಡ್ತಾ ಇದ್ದೀವಿ, ಆಗ್ತಾ ಇಲ್ಲ ನಮಗೆ. ಯಾವುದೇ ಒಂದು ಮಾರ್ಗದಲ್ಲೂ ನಮಗೆ ಹಣಕಾಸಿನ ವ್ಯವಸ್ಥೆ ಆಗ್ತಾ ಇಲ್ಲ, ನಮ್ಮ ಜೀವನದಲ್ಲಿ ಸುಧಾರಣೆ ಕಾಣ್ತಾ ಇಲ್ಲ. ಈ ರೀತಿ ಏನಾದರೂ ನಿಮಗೆ ಪಡ್ತಾ ಇದ್ದರೆ ನಿಮ್ಮ ಜೀವನದಲ್ಲಿ ಈ ರೀತಿಯಾದಂತಹ ಕಷ್ಟಗಳೆಲ್ಲ ನೀವಿಲ್ಲಿ ನೋಡಬಹುದು. ನವಧಾನ್ಯಗಳು ನಮಗೆ ಈ ವಿಶೇಷ ದಿನಗಳಲ್ಲಿ ಈ ನವಧಾನ್ಯಗಳಿಂದ ಮಾಡಿಕೊಳ್ಳುವ ಪರಿಹಾರಗಳು ತುಂಬ ಶಕ್ತಿಯುತವಾಗಿರುತ್ತದೆ. ನಾನಿಲ್ಲಿ ನವಧಾನ್ಯಗಳನ್ನ ನೋಡಿಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಯಾವುದು ನಿಮಗೆ ಬೇಗ ನವಧಾನ್ಯಗಳು ಸಿಗುತ್ತೋ ಅದನ್ನೇ ನೀವು ಇಟ್ಟು ಈ ಪರಿಹಾರನ ಮಾಡ್ಕೊಳ್ಬಹುದು. ಇಲ್ಲಾಂದರೆ ನಮಗೆ ಒಂದು ಪಾಕೆಟ್ ರೂಪದಲ್ಲೇ ಸಿಗುತ್ತೆ ಸ್ನೇಹಿತರೆ. ತುಂಬ ಸರಳವಾಗಿ ಎಲ್ಲ ಪೂಜಾ ಸಾಮಗ್ರಿ ಅಂಗಡಿಗಳಲ್ಲೂ ನಮಗೆ ಇದು ಅವೈಲೇಬಲ್ ಇರುತ್ತೆ. ನೀವು ತಗೊಂಡು ಬರ್ಬೋದು, ಇಲ್ಲಾಂದರೆ ಮನೆಯಲ್ಲೇ ಇರುವ ಈ ನವಧಾನ್ಯಗಳನ್ನ ರೆಡಿ ಮಾಡ್ಕೊಳ್ಬಹುದು. ನೋಡಿ, ನವಧಾನ್ಯಗಳನ್ನ ತಗೊಳ್ಳಿ, ಒಂದು ಹಳದಿ ಬಟ್ಟೆನ ತಗೊಳ್ಳಿ. ಈ ಪರಿಹಾರಕ್ಕೆ ನಮಗೆ ಹಳದಿ ಬಟ್ಟೆ ತುಂಬ ಸೂಕ್ತವಾಗಿರುತ್ತೆ. ನಿಮ್ಮ ಮನೆಯಲ್ಲಿ ಹಳದಿ ಬಟ್ಟೆ ಇಲ್ಲ ಅಂದರೆ ಒಂದು ಯಾವುದಾದ್ರೂ ಬಿಳಿ ಬಟ್ಟೆ ಇದ್ದರೆ ಅದನ್ನು ತಗೊಂಡು ಅರಿಶಿಣದ ನೀರಲ್ಲಿ ಅದ್ಬಿಟ್ಟು ಅದನ್ನು ತಗೊಳ್ಳಿ. ಅಂದರೆ ಒಣಗಿಸ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಅದ್ರ ಮೇಲೆ ಈ ನವಧಾನ್ಯಗಳನ್ನ ಹಾಕ್ಕೊಳ್ಳಿ ಸ್ನೇಹಿತರೆ. ಹಾಕಿಬಿಟ್ಟು ಏನು ಮಾಡಬೇಕು, 1 ರೂಪಾಯಿ ಹಾಗೂ ಪಚ್ಚ ಕರ್ಪೂರ ಇಡಬೇಕು. ಈ ಪಚ್ಚ ಕರ್ಪೂರನ ನೀವು ತಗೊಳ್ಳಿ. ತಗೊಂಡು ಯಾಕಂದರೆ ನಮಗೆ ಈ ಹಣದ ಅವಶ್ಯಕತೆ, ಹಣನ ಆಕರ್ಷಣೆ ಮಾಡೋದಕ್ಕೆ ತುಂಬ ಸೂಕ್ತವಾದಂತಹ ಒಂದು ಸುಗಂಧಭರಿತವಾದ ವಸ್ತು ಆಗಿರೋದ್ರಿಂದ, ಲಕ್ಷ್ಮೀ ದೇವರಿಗೆ ತುಂಬ ಪ್ರಿಯವಾದಂಥ ವಸ್ತು ಆಗಿರೋದ್ರಿಂದ ಪ್ರತಿಯೊಬ್ಬರೂ ಪೂಜೆಗೆ ಅಂತ ನಾವು ಬಳಸ್ತೀವಿ, ತಗೊಂಡು ಬಂದಿಟ್ಟಿರ್ತೀವಿ. ಒಂದು ಬಿಲ್ಲೆನ ಅದರಲ್ಲಿ ಹಾಕಿ, ಇಲ್ಲಾಂದರೆ ಒಂದು 2-3 ಆದರೂ ನೀವು ಹಾಕ್ಕೊಳ್ಬಹುದು. ಇಷ್ಟೇ ಹಾಕಬೇಕು ಅಂತ ಏನೂ ಇಲ್ಲ. 1 ರೂಪಾಯಿ ಕಾಯಿನ್ ಹಾಕಿ, ಹಾಕ್ಬಿಟ್ಟು ಇದನ್ನು ನೀವು ಗಂಟು ಕಟ್ಟಬೇಡಿ ಸ್ನೇಹಿತರೆ. ನೀವು ಇನ್ನೇ ಹೆಂಗಿದ್ರೂ ಅಮಾವಾಸ್ಯೆ ಪೂಜೆ ಮಾಡೋರು ಆದರೆ ದೇವರ ಮನೆಯಲ್ಲಿ ಈ ಗಂಟನ್ನು ಕಟ್ಬಿಟ್ಟು ಇಟ್ಬಿಟ್ಟು ಅದ್ರ ಮೇಲೆ ಅರಿಶಿನ ಕುಂಕುಮ ಸ್ವಲ್ಪ ಇಟ್ಟು ಸ್ವಲ್ಪ ಅಕ್ಷತೆ ಹಾಕ್ಬಿಟ್ಟು ಚಿಕ್ಕದಾಗಿ ಮೂಟೆ ಥರ ಕಟ್ಟಿ ಇಡಬೇಕು. ನೀವು ಸಂಕಲ್ಪ ಮಾಡ್ಕೊಳ್ಳಿ, ನಿಮ್ಮ ಒಡವೆಗಳು, ನಿಮ್ಮ ಹಣದ ಮನೆ ಕಟ್ಟೋದು ಏನು ಇರುತ್ತೆ ನೋಡಿ ನಮ್ಮ ಒಂದು ಕಷ್ಟಗಳು, ಅದನ್ನು ನಿಮ್ಮ ಕೋರಿಕೆನ ನೀವು ಕೇಳ್ಕೊಳ್ಬಹುದು. ವಾರಾಹಿ ದೇವಿಯಲ್ಲಿ ಈ ರೀತಿ ನಾನು ಮಾಡ್ತಾಯಿದ್ದೀನಿ ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡು ಇದನ್ನ ಏನು ಮಾಡಬೇಕು, ಒಂದು ದಿನ ಪೂರ ಅದರಲ್ಲೇ ಇಡಿ. ಅಂದರೆ ದೇವ್ರ ಮನೆಯಲ್ಲೇ ಸಾಕಷ್ಟು ಜನ ನಾವು ದೇವ್ರ ಮನೆಯಲ್ಲಿ ಈ ಪರಿಹಾರ ಮಾಡ್ಕೊಳ್ಳೋದಕ್ಕಾಗಲ್ಲ ಅನ್ನೋರು ಕೂಡ ನೀವು ಮನೆಯ ಹೊರಗೆ ಅಂದರೆ ಹಾಲಲ್ಲೋ ದೇವ್ರ ಮನೆಯಲ್ಲಿ ಬಿಟ್ಟು ಹಾಲಲ್ಲಿ ಎಲ್ಲಿ ಬೇಕಾದ್ರೂ ಈ ಪರಿಹಾರನ ಸೇಮ್ ಆ್ಯಸ್ ಯೂಶ್ವಲ್ ಹಾಗೇ ಮಾಡ್ಕೊಳ್ಬಹುದು. ಇದನ್ನು ಮಾಡಿಬಿಟ್ಟು ದೇವ್ರ ಮನೆಯಲ್ಲಿ ಒಂದು ಗಂಟನ್ನ ಇಡಿ ಸ್ನೇಹಿತರೆ. ಆಮೇಲೆ ಇದನ್ನು ಏನು ಮಾಡಬೇಕು ಅಂದರೆ ನೀವು ಮಾರನೇ ದಿನನಾದರೂ ತೆಗಿಬಹುದು, ಇಲ್ಲಾಂದರೆ ಇದನ್ನ ಇಷ್ಟು ದಿನ ಅಂತ ನಾವು ಒಂದು ತಿಂಗಳಾದ್ರೂ ಈ ಗಂಟನ್ನ ಹಾಗೇ ಇಡಬಹುದು. ಇಟ್ಟುಬಿಟ್ಟು ಇದನ್ನ ಹೋಗಿ ಹರಿಯುವ ನೀರಿಗೋ ಇಲ್ಲಾಂದರೆ ಎಲ್ಲಾದರೂ ನೀರಿರುವಂಥದ್ದು, ಇಲ್ಲಾಂದರೆ ತುಳಿದೇ ಇರುವ ಜಾಗದಲ್ಲಿ ಹಾಕಿ ಬನ್ನಿ. ಇಷ್ಟೇ ಸರಳವಾಗಿ ಈ ಪರಿಹಾರನ ಮಾಡಿಕೊಂಡ್ರೆ ನಮ್ಮ ಒಂದು ಕಠಿಣವಾದ ಪರಿಸ್ಥಿತಿಯಿಂದ ನಾವು ಹೊರಗೆ ಬರ್ತೀವಿ. ಇಷ್ಟು ವಿಶೇಷವಾದ ಒಂದು ಪರಿಹಾರ ನವಧಾನ್ಯಗಳಿಗೆ ತುಂಬ ಒಂದು ಪ್ರಭಾವ ಇದೆ, ಶಕ್ತಿ ಇದೆ ಸ್ನೇಹಿತರೆ, ಈ ಕಷ್ಟಗಳನ್ನೆಲ್ಲ ತೀರಿಸೋಷ್ಟು. ಅದಕ್ಕೋಸ್ಕರ ಇದನ್ನು ತಪ್ಪದೇ ನೀವು ಮಾಡಿಕೊಂಡು ನೋಡಿ. ಇಷ್ಟೇ ಸರಳವಾಗಿ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.